Hi hello friends, welcome to my YouTube channel. ಇವತ್ತು ಟ್ವೆಂಟಿ ಸೆವೆನ್ ಡೇಟ್ ಮಾರ್ಚ್. ಇವತ್ತು ನಾವು ಮಧೂರಲ್ಲಿ ಬ್ರಹ್ಮಕಲಶ ಉಂಟು. ಬ್ರಹ್ಮಕಲಶಕ್ಕೆ ಹೋಗ್ತಾ ಇದ್ದೇವೆ. ಯಾರು ಸಹ ಸ್ಕಿಪ್ ಮಾಡದೆ ವಿಡಿಯೋವನ್ನು ಫುಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಮೂಡಪ್ಪ ಸೇವೆ ಉಂಟು. ತುಂಬ ವರ್ಷಗಳ ನಂತರ ಈ ಈ ವರ್ಷ ಮೂಡಪ್ಪ ಸೇವೆ ಇದೆ. ಹಾಗೆ ಬ್ರಹ್ಮಕಲಶ ಮೂಡಪ್ಪ ಸೇವೆ twenty seven to April seven ತನಕ ಇದೆ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ಮಧುರಿಗೆ ಹೋಗಿ ಬರುವ. ನಾವು ನೀರ್ಚಲ್ ಪಾಸ್ ಆದ ಈಗ ಮಧೂರು ರೋಡ್. ನೀರ್ಚಲಿಂದ ಲೆಫ್ಟಿಗೆ ಹೋದರೆ ರೈ ಸೀದಾ ಹೋದರೆ ಕುಂಬ್ಳೆಗೆ, ರೈಟಿಗೆ ಬಂದರೆ ಮಧೂರು ರೋಡ್. ಹಾಗೆ ಮಧುರದು ಬ್ರಹ್ಮಕಲಶಕ್ಕೆ ರೋಡ್ ನೋಡಿ ಹೇಗೆ ಸಜ್ಜಾಗಿದೆ ಅಂತ. ಹಾಗೆ ನಾವೀಗ ಮಧೂರಿಗೆ ಹೋಗ್ತಿದ್ದೀವಿ. ಸ್ಟ್ರೈಟ್ ರಿಕ್ಷಾ ಉಂಟಲ್ಲ, ಇದ್ರ ಸೈಡ್ ಸ್ಟ್ರೈಟ್ ಹೋಗಿದ್ರೆ ಮಾನ್ಯಕ್ಕೆ ಹೋಗ್ತದೆ. ನಾವೀಗ ಟರ್ನ್ ಮಾಡಿದ್ವಿ, ರೈಟ್ ಸೈಡಿಗೆ ಹೋದ್ವಿ. ರೈಟ್ ಸೈಡಿಗಾಗಿ ಮಧೂರು ಟೆಂಪಲಿಗೆ ಹೋಗುವ ರೋಡ್ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ಫುಲ್ ಲೈಟಿಂಗ್ಸ್ ಎಲ್ಲ ಆಗಿ ಸಜ್ಜಾಗಿದೆ. ಸೈಡ್ ಸೈಡ್ ಕೇಸರಿ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ನಾವು ಹೋಗೋ ದಾರಿಯಲ್ಲಿ ಒಂದು ದೊಡ್ಡ ಒಂದು ಕಾಣಿಸ್ತದೆ ನೋಡಿ. ಇದೆಂತಾಗಿರ್ಬೋದು ಹೇಳಿ ಫ್ರೆಂಡ್ಸ್. ಕೊರತಿ ಕುಂಟು ಅಂತ ಹೇಳಿ ಇಲ್ಲೊಂದು ಪ್ಲೇಸ್ ಇದೆ, ಅಲ್ಲಿ ಹೆಬ್ಬಾವು ನೈಟ್ ಎಂಟು ಹತ್ತಕ್ಕೆ ನೇರ ಪ್ರ ನಮ್ಮ ಕಣ್ಣಿನ ಎದುರೇ ಕಾಣ್ತಾ ಉಂಟು ನೋಡಿ.
ಬಾಲನಂತ ಮುಟ್ಟುತ್ತು ನೋಡಿ.
ಎಷ್ಟು ದೊಡ್ಡದುಂಟು, ಸೆವೆನ್ ಮೀಟರ್ ಇರ್ಬೋದು. ಎಂತೋ ತಿಂದು ಹೋಗ್ತಾ ಇರ್ಬೋದು.
ഈ അഷ്ടബന്ധ ബ്രഹ್ಮಕಲಶ ಮೂಡಪ್ಪ ಸೇವೆയുടെ ജനസാഗരങ്ങൾക്ക് ഭക്തിനിർഭരമായ സ്വാഗതം. അതുപോലെ ക്ഷേത്രത്തിലേക്ക് എത്തിച്ചേർ അന്നപൂർണ ഭോജനശാലയിൽ അന്നപ്രസാദ വിതരണം നടന്നുകൊണ്ടിരിക്കുകയാണ്. ക്ഷേത്രത്തിന് എതിർവശത്തായി മധുവാഹിനി പുഴ പുഴയുടെ മറുകരയിലാണ് അന്നപ്രസാ അന്ന അന്നപൂർണ ഭോജനശാല.
സൂചിപ്പിക്കുന്നുണ്ട്. ഈ
കാറിന്റെ ഉടമസ്ഥൻ അടിയന്തരമായും ആ കാർ അവിടുന്ന് മാറ്റി പാർക്കിങ്ങിനായി നിശ്ചയിച്ച സ്ഥലത്തേക്ക് മാറ്റണമെന്ന് അറിയിക്കുകയാണ്. പട്ല റോഡിൽ കെ എൽ പതിമൂന്ന് രജിസ്ട്രേഷനിലുള്ള ഒരു കാറ് മറ്റുള്ള വാഹനങ്ങൾക്ക് മാർഗ തടസ്സമുണ്ടാകുന്ന രീതിയിൽ പാർക്ക് ചെയ്തതായി ശ്രദ്ധയിൽപ്പെട്ടിട്ടുണ്ട്. ദയവ് ചെയ്ത് ഈ വാഹനത്തിനുടമ ക്ഷേത്ര പരിസരത്തുണ്ടെങ്കിൽ അടിയന്തരമായി ആ വാഹനം അവിടെ നിന്ന് മാറ്റി പാർക്ക് ചെയ്യണമെന്ന് അറിയിക്കുന്നു. വാഹന പാർക്കിങ്ങിന്
ಮಧೂರು ಟೆಂಪಲ್ ಮುಟ್ಟಿದ್ವಿ ಫ್ರೆಂಡ್ಸ್. ಇದು ಮಹಾದ್ವಾರ ರಾಜಗೋಪುರ ನೋಡಿ ಹೇಗಿದೆ ಮಧೂರು ದೇವಸ್ಥಾನ. ನಾವು ಆಚೆಗಾಗಿ ಹೋಗ್ತಿದ್ವಿ, ಈಗ ಮಹಾದ್ವಾರ ಮೊನ್ನೆ ಓಪನ್ ಆಯಿತು, ಹಾಗೆ ಇವಾಗ ಇಲ್ಲಾಗಿ ಹೋಗ್ತಿದ್ವಿ. ಗೊತ್ತೇ ಆಗೋದಿಲ್ಲ ನೋಡಿ ಫಸ್ಟ್ ಎಂಟ್ರೆನ್ಸ್. ನಾವು ಈ ಸೈಡಿಗಾಗಿ ಹೋಗಿ ಸೈ ಲೆಫ್ಟ್ ಸೈಡಿಗಾಗಿ ಹೋಗಬೇಕು. ಹೋಗಿ ಬರುವಾಗ ಗೊತ್ತೇ ಆಗೋದಿಲ್ಲ ಇದು ದೇವಸ್ಥಾನ. ಇವಾಗ ಫುಲ್ ಚೇಂಜ್ ಆಗಿದೆ, ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್, ತುಂಬ ಸಣ್ಣ ಚೆನ್ನಾಗಿದೆ. ಇಲ್ಲೇ ಇರುವ ಅಂತ ಆಗ್ತದೆ, ಇನ್ನೊಮ್ಮೆ ಹೋಗಬೇಕು ಹೋಗಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಇದು ಟೆಂಪಲ್ ಸೈಡ್ ಬ್ಯಾಕ್ ಸೈಡ್ಗಾಗಿ ಸುತ್ತು ಬರುವ ಅಂತ ಹೋಗ್ತಿದೆ ನೋಡಿ, ಎಷ್ಟು ಚೆಂದ ಡೆಕೋರೇಷನ್ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ ಅಂತ. ಇದು ಟೆಂಪಲ್ ಒಳಗಡೆ ಫ್ರೆಂಡ್ಸ್ ನೋಡಿ. ನಾವೀಗ ಹೊರಗಡೆ ಬಂದ್ವಿ ಫ್ರೆಂಡ್ಸ್. ನೋಡಿ ಫುಲ್ ಲೈಟಿಂಗ್ಸ್ ಸೂಪರ್ ಆಗಿದೆ ಮಾತ್ರ ದೇವಸ್ಥಾನ.
ಇಲ್ಲಿ ಹೊಳೆ ಫ್ರೆಂಡ್ಸ್, ಅದನ್ನು ಅವರು ಇಲ್ಲಿ ಊಟ ಹಿಂದ್ಗಡೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಅಲ್ಲಿ ಸ್ವಲ್ಪ ಮಣ್ಣೆಲ್ಲ ಹಾಕಿ ಮುಚ್ಚಿದ್ದಾರೆ ಹೊಳೆನ, ನಡೆದಾಡಲಿಕ್ಕೆ ಬೇಕು ಅಂತ. ಹಾಗೆ ಇಲ್ಲಿ ನೋಡಿ ಅಂತೆ ಶಿವ. ನಾವೀಗ ಇದು ಟೆಂಪಲ್, ನಾವೀಗ ಯಕ್ಷಗಾನ ನೋಡಲಿಕ್ಕೆ ಹೋಗುವ ಅಂತ ಹೋಗ್ತಾ ಇದ್ದೇವೆ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಸಬ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.